ದೇಶದಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಮಾಜಿ ಸೈನಿಕ ಜಮೀನಿಗಾಗಿ ಉಪವಾಸ ಸತ್ಯಾಗ್ರಹ ಚಿಂತಾಮಣಿ ತಾಲೂಕು ಆಡಳಿತ ಕಚೇರಿ ಮುಂಭಾಗದಲ್ಲಿ ಮಾಜಿ ಸೈನಿಕ ಉಪವಾಸ ಸತ್ಯಾಗ್ರಹ ಕಾರ್ಗಿಲ್ ಯುದ್ಧದ ವೇಳೆ ಅಪಘಾತದಲ್ಲಿ ಕಾಲು ಮುರಿದುಕೊಂಡಿದ್ದ ಮಾಜಿ ಸೈನಿಕ ವಿಕಲಾಂಗ ಸೈನಿಕ ಆಗಿದ್ರಿಂದ ಸೇನೆಯಿಂದ ನಿವೃತ್ತಿಗೊಳಿಸಿದ ಕರ್ನಲ್ ಜನರಲ್ ರಾಯಪಲ್ಲಿ ಗ್ರಾಮದ ನಿವಾಸಿ ಶಿವಾನಂದರೆಡ್ಡಿ ಮಾಜಿ ನಿವೃತ್ತ ಸೈನಿಕ ಜೀವನ ಆಧಾರಕ್ಕಾಗಿ ಎರಡು ಹೆಕ್ಟೇರ್ ಜಮೀನು ಮಂಜೂರು ಮಾಡಿದ್ದ ಅಂದಿನ ಕರ್ನಲ್ ಎಂಡಿ ರಾಣ ಪತ್ರ ಬರೆದು ಇಪ್ಪತ್ತಾರು ವರ್ಷಗಳು ಕಳೆದರೂ ಜಮೀನು ನೀಡದ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಯಿಂದ ವಿಧಾನಸೌಧದವರೆಗೂ ಹೋರಾಟ ಮಾಡಿದ್ದ ಶಿವಾನಂದರೆಡ್ಡಿ ಇಪ್ಪತ್ತಾರು ಹೋರಾಟ ಮಾಡಿದ್ರು ಮಾಜಿ ಸೈನಿಕನಿಗೆ ಸಿಗದ ಜಮೀನು ಮಾಜಿ ಸೈನಿಕನ ಬಳಿಯೇ ಲಂಚಕ್ಕೆ ಬೇಡಿಕೆ ಇಡುವ ಅಧಿಕಾರಿಗಳು ಅಧಿಕಾರಿಗಳ ವಿರುದ್ಧ ಮಾಜಿ ಸೈನಿಕ ಹಿಡಿಶಾಪ ಸುಮಾರು ಹದಿನೇಳು ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದ ಶಿವಾನಂದರೆಡ್ಡಿ ಇಂದು ಕಾರ್ಗಿಲ್ ವಿಜಯೋತ್ಸವ ಹಿನ್ನೆಲೆ ಮಾಜಿ ಸೈನಿಕ ಉಪವಾಸ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹ ಸರ್ ಅದಕ್ಕೆ ಎಲ್ಲಿ ಸಿಗುತ್ತೆ ಸರ್ ಲಂಚ ಕೊಟ್ಟವ್ರಿಗೆ ಆಗುತ್ತಾ ಸರ್ ಇಲ್ಲಿ ಉಪಲೋಕಾಯುಕ್ತ ನಮ್ಮ ವೀರಪ್ಪ ವೀರಪ್ಪ ಸರ್ಗೆ ಸಿಂಹಾಸ ಭೇಟಿ ಆಗಿದ್ದೀನಿ ನನ್ನ ನೋವು ಬಗ್ಗೆ ತಿಳಿಸಿದೀನಿ ಅವರು ನನ್ನ ಸಿ ಸಿಕ್ಕಲಿ ಆವತ್ತು ನೋಡಿ ಹೋಗು ಅಂತ ಹೇಳಿದ ಭರವಸೆ ಕೊಟ್ಟಿದ್ದಾರೆ ಆ ಒಂದು ಭರೋಸೆ ಮೇಲೆ ಇವತ್ತು ಇಲ್ಲಿ ಕೂತಿದ್ದೀನಿ ಸರ್ ನಾನು ಕಾರ್ಗಿಲ್ ಸಮಯದಲ್ಲಿ ಪೂಲ್ ಇದ್ದೆ ನೈಟ್ ಡ್ಯೂಟಿ ಸಮಯದಲ್ಲಿ ನನಗೆ ಕಾಲ್ ಫ್ರಾಕ್ಚರ್ ಆಯಿತು ಕಾಲ್ ಫ್ರಾಕ್ಚರ್ ಆಗಿ ಇಪ್ಪತ್ತಾರು ವರ್ಷ ಕಳೆದೋಯ್ತು ಆದರೆ ನನಗೆ ಸಿಗಬೇಕಾದಂಥ ನ್ಯಾಯ ಈ ತಾಲೂಕು ಆಡಳಿತ ಕಡೆಯಿಂದ ಸಿಕ್ಕಿಲ್ಲ ಅದಕ್ಕಾಗಿ ಇಪ್ಪತ್ತಾರನೇ ವಿಜಯೋತ್ಸವದಂದೇ ನಾನು ಇಲ್ಲಿ ಪ್ರತಿಭಟನೆ ಮಾಡಲು ಕೂತಿದ್ದೆ ಸರ್ ಬೆಂಗಳೂರವರು ಕೊಡೋದಕ್ಕೆ ಚಿಂತಾಮಣ ತಾಲೂಕಲ್ಲಿ ಜಮೀನಿದೆ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳಿಗೆ ಕೊಡೋದಕ್ಕೆ ಜಮೀನಿದೆ ಭೂಗಾಳರು ಕೊಡೋದಕ್ಕೆ ಜಮೀನಿದೆ ಲಂಚ ಕೊಡೋರು ಕೊಟ್ಟೋರಿಗೆ ಕೊಡೋದಕ್ಕೆ ಜಮೀನಿದೆ ಆದರೆ ನನಗೆ ಕೊಡೋದಕ್ಕೆ ಮಾತ್ರ ಇವ್ರ ಹತ್ರ ಜಮೀನಿಲ್ಲ ನಿಮ್ಮ ಮುಖಾಂತರ ಆದರೂ ಸಿಕ್ಕೇ ಸಿಗ್ಬೇಕು ಸರ್ ನಿಮ್ಮ ಪತ್ರಕರ್ತರು ಒಂದು ಮನ್ಸು ಮಾಡಿದ್ರೆ ಯಾವುದು ಅಡ್ಡ ಇಲ್ಲ ಸರ್ ನಿಮ್ಮ ಪತ್ರಕರ್ತರು ನನ್ನ ಬೆನ್ನಿಂದಿದ್ದಾರೆ ನಿಮ್ಮ ಭರವಸೆ ಮೇಲೆ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಸರ್ ಇದು ಇದು ಇಷ್ಟಕ್ಕೆ ಸರ್ ಇಪ್ಪತ್ತಾರು ವರ್ಷಗಳ ಹೋರಾಟ ಮಾಡಿದ್ದೀನಿ ಇನ್ನು ಮುಂದೆ ಕೂಡ ನಾನು ಬಿಡೋ ಮಾತೇ ಇಲ್ಲ ಸರ್ ನನ್ನ ಒಂದು ಹಕ್ಕು ಪಡೆಯೋವರೆಗೂ ಈ ಒಂದು ಹೋರಾಟ ಬಿಡೋ ಪ್ರಶ್ನೆ ಇಲ್ಲ ಈ ಲಂಚಕೋರ ಅಧಿಕಾರಿಗಳಿಗೆ ಬುದ್ಧಿ ಕಲಿಸೋವರೆಗೂ ನಾನು ಹೋರಾಟ ನಾನು ಮುಂದೆ ಉರಿಯದೇ ಉರಿಯುತ್ತೆ ಸರ್ ಸರ್ಕಾರದಿಂದ ನಮ್ಮ ಆರ್ಮಿ ಕಮ ಕಮಾಂಡೆಂಟ್ ಸಾಹೇಬರು ಕರ್ನಲ್ ಎಂ ಬಿ ರಾಣಾ ಅವರು ಒಂದು ಸಷ್ಟು ಜಮೀನು ಮಾಡಿಸ್ಕೋ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಇಸ್ವಿಯಲ್ಲಿ ಚಿಂತಾಮಣಿ ತಾಹಿದಾರ್ಗೆ ಕೋಲಾರ ಅಂದಿನ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ರು ಆದರೆ ಇಪ್ಪತ್ತಾರು ವರ್ಷ ಸರ್ ಇಪ್ಪತ್ತಾರು ವರ್ಷ ಆದರೂ ನನಗೆ ನ್ಯಾಯ ಇದು ಜಮೀನು ಸಿಕ್ಕಿಲ್ಲ ಆದ್ದರಿಂದ ಇವತ್ತು ಕೊನೆಯದಾಗಿ ಕೊನೆಯದಾಗಿ ಇಲ್ಲಿ ಕೂತಿದೆ ಸರ್ ಏನು ಹೇಳಿ ಏಜೆಂಟ್ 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 ಅಂತ ಏಜೆಂಟ್ ಟೀಮ್ ಅಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಯಾವುದೇ ಕೆಲಸ ಆದರೆ ಅವ್ರಿಗೆ ಹೋಗಿ ಮಾಮೂಲಿ ಸೇರಿದ್ರೇ ಆ ಫೈಲ್ ಮೂವ್ ಆಗೋದು ಇಲ್ಲ ಅಂದರೆ ಆ ಫೈಲ್ ಮೂವ್ ಆಗೋ ಚಾನ್ಸೇ ಇಲ್ಲ ಮನೆ ಮಠ ಯಾವುದೋ ಅಲ್ಪ ಸ್ವಲ್ಪ ಯಾವುದೋ ಇದ್ದು ಮಾರುಕೊಟ್ರೆ ಅವ್ರಿಗೆ ಆ ತಂದು ಕೊಟ್ಟರೆ ಇಲ್ಲಿ ಎಲ್ಲ ಕೆಲಸ ಆಗುತ್ತೆ ಇಲ್ಲ ಅಂದರೆ ಕೆಲಸ ಆಗಲ್ಲ ಇದು ಚಿಂತಾಮಣಿ ತಾಲೂಕ್ ಕಚೇರಿ ಪರಿಸ್ಥಿತಿ ನಾನು ಮಾಜಿ ಪ್ರಧಾನಿ ದೇವೇಗೌಡ್ರ ಹತ್ರ ಹೋಗಿದ್ದೀನಿ ಅಂದಿನ ಎಮ್ ಎಲ್ ಎ ನಮ್ಮ ಸು ಎಮ್ ಸಿ ಸುಧಾಕರ್ ಹತ್ರ ಹೋಗಿದ್ದೀನಿ ರಮೇಶ್ ಕುಮಾರ್ ಅವ್ರ ಹತ್ರ ಹೋಗಿದ್ದೀನಿ ಶ್ರೀನಿವಾಸ್ ಗೌಡ್ರ ಹತ್ರ ಹೋಗಿದ್ದೀನಿ ನಮ್ಮ ಎಂ ಪಿ ಮುನಿಶ್ಯಾಮಿ ಅವ್ರ ಹತ್ರ ಹೋಗಿದ್ದೀನಿ ಮಲ್ಲೇಶ್ ಬಾಬು ಅವ್ರ ಹತ್ರ ಹೋಗಿದ್ದೀನಿ ಆಮೇಲೆ ಎರಡು ಬಾರಿ ಬಸವರಾಜ್ ಬೊಮ್ಮಾಯಿ ಅವ್ರ ಹತ್ರ ಹೋಗಿದ್ದೀನಿ ಎರಡು ಸಾರಿ ಎರಡು ಬಾರಿ ಸಿದ್ದರಾಮಯ್ಯನವ್ರ ಹತ್ರ ಹೋಗಿದ್ದೀನಿ ರಾಜ್ಯಪಾಲರು ಕೂಡ ಮನವಿ ಕೊಟ್ಟಿದ್ದೀನಿ ಸರ್ ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ ಸರ್ ಪ್ರತಿಫಲ ಯಾ ರೆಡಿ ಅದು ಕೊಡ್ತೀವಿ ಅಂತಾರೆ ಅದಕ್ಕೆ ಪೇಪರ್ ರೆಡಿ ಮಾಡ್ತಾರೆ ಮತ್ತು ಅವರೇ ಅದಕ್ಕೆ ಅಬ್ಜೆಕ್ಷನ್ ಹಾಕ್ಸ್ತಾರೆ ಈ ಥರ ಪ್ರತಿ ತಿಂಗಳು ಕರ್ಕೊಂಡು ಹೋಗ್ತಾರೆ ಈ ಜಮೀನು ನಿಮ್ಗೆ ಕೊಡ್ತೀವಿ ಕೊಡ್ತೀವಿ ಅಂತಾರೆ ಅಂದರೆ ಸ್ವತಂತ್ರ ಬಂದು ನಲ್ವತ್ತೇಳರಿಂದ ಸ್ವತಂತ್ರ ಬಂದಿರುತ್ತೆ ಬಂದಾಗಿಂದ ಇದುವರೆಗೂ ಆ ಜಮೀನು ಯಾರಿಗೂ ಬೇಕಾಗಿರ್ಲಿಲ್ಲ ಇವಾಗ ಸ್ಮಶಾನಕ್ಕೂ ಬೇಕಾಗುತ್ತೆ ನಿವೇಶನಕ್ಕೂ ಬೇಕಾಗುತ್ತೆ ಗೋಮಾಳಕ್ಕೂ ಬೇಕಾಗುತ್ತೆ ಸರ್ಕಾರಿ ಉದ್ದೇಶಕ್ಕಾಗಿ ಬೇಕಾಗುತ್ತೆ ಈಗ ಯಾವ್ಯಾವ